ಒಬ್ಬ ಪ್ರಧಾನಿ ಇದುವರೆಗೂ ಪ್ರಪಂಚದ ಲೆವೆಲ್ನಲ್ಲಿ ಈ ಮಟ್ಟಕ್ಕೆ ಹೆಸರು ಮಾಡಿರೋರು ನಾವು ಹೆಮ್ಮೆಯಿಂದ, ನಾನು ಯಾವುದೇ ಪಾರ್ಟಿ ಆದರೂ ಕೂಡ ಮೋದಿಯವರ ಬಗ್ಗೆ ನನಗೆ ಹೆಮ್ಮೆ ಅನಿಸುತ್ತೆ. ನಮ್ಮದು ಏನಂದರೆ ವೈಜ್ಞಾನಿಕವಾಗಿ ನೇರ ನೇರ ಇರುತ್ತೆ. ಆಯುರ್ವೇದ ನೋಡಿ sir, father of Indian surgery Sushruta Maharaja.
Sushruta, ಹೌದು ಹೌದು.
ಇವತ್ತು ಅವ್ರನ್ನ ಕಂಡ್ರೆ ನಮ್ಗೆ ಗೌರವ ಇದೆ. ಬೇರೆ ಸಿಸ್ಟಮ್ನ ನನಗೆ ಗೊತ್ತಿದ್ದಂಗೆ ಒಳ್ಳೆ ಆಲ್ಟರ್ನೇಟಿವ್ ಇದ್ದರೆ I encourage, I feel proud. ಎಲ್ಲೂ ನಮ್ಮಲ್ಲಿ ರೈವಲ್ರಿ ಬರಬಾರ್ದು, ಜಲಸಿ ಬರಬಾರ್ದು, ಒಬ್ಬರಿಂದ ಒಬ್ಬರಿಗೆ ಸಪೋರ್ಟಿವ್ ಆಗಿರಬೇಕು. ನಿಮ್ಮದು ಒಳ್ಳೇದಾಗುತ್ತಾ ಮಾಡಿ, ವೈಜ್ಞಾನಿಕವಾಗಿರಬೇಕು, ಎಲ್ಲೋ ಬುಲ್ಡೆ ಇರಬಾರ್ದು. ಜನಾರ್ದನ ಕ್ಯಾಂಪ್ ಮಾಡಿದ್ದೀನಿ ಅಂತ ಹಾಕಿದಿರಲ್ಲ, ಶ್ರೀಮನ್ನಾರಾಯಣ ಹೆಸರಿಟ್ಬಿಟ್ರೆ ನಿಮಗೇನು ರಾಜ್ಯ ಪ್ರಶಸ್ತಿ ಕೊಟ್ಬಿಡ್ಬೇಕಾ? Some she try to pull my leg.
ಆಂಜನಪ್ಪನವರು JDS ಅಲ್ಲಿದ್ದರು. ಅವರು ಈ ನಿಮ್ಮ ರಾಜಕೀಯ ಪ್ರಜ್ಞೆ ಏನು, ಮುಂದಿನ ನಡೆ ಏನು? ಈ ದೇಶದ ರಾಮನ ಪುನರ್ ಪ್ರತಿಷ್ಠಾಪನೆಯ ಮೊದಲು, ರಾಮನ ಪುನರ್ ಪ್ರತಿಷ್ಠಾಪನೆಯ ನಂತರ ಅನ್ನುವಂಥ ಭಾರತವನ್ನು ನಾವು ಈಗ ಗಮನಿಸಬೇಕಾದಂಥ ಸ್ಥಿತಿಯಲ್ಲಿದ್ದೇವೆ. ಎಕ್ಸ್ಪೆಷಲಿ ಮೋದಿಯವರ ದಶಕ, ಇವೆಲ್ಲವನ್ನು ಸೇರಿಸಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ?
ಇಲ್ಲ, ರಾಜಕೀಯ ಅನುಭವಗಳು ತಿಳುವಳಿಕೆಗಳು ನಮಗೂ ಇರಬೇಕು. ನೀವು ಕೇಳಿದ ಪ್ರಶ್ನೆ ತುಂಬ ಒಳ್ಳೆಯದು. ಒಬ್ಬ ವೈದ್ಯನಾದರೂ ಕೂಡ ಸಮಾಜದಲ್ಲಿ ನನ್ನದೇ ಆದ ಒಂದು ಜವಾಬ್ದಾರಿ ಇರಬೇಕು, ರಾಜಕೀಯ ಪಕ್ಷಗಳ ಬಗ್ಗೆ ತಿಳುವಳಿಕೆನೂ ಇರಬೇಕು. ನಾನು ಬಿಗಿನಿಂಗ್ನಲ್ಲಿ JDS, ಅವಾಗ ಒಳ್ಳೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದಾಗ ನಾನು JDS ಪಕ್ಷಕ್ಕೆ ಸೇರಿಕೊಂಡೆ.
ಹೌದು
ಅಂದರೆ ರಾಜ್ಯಾಧ್ಯಕ್ಷನಾಗಿ, ವೈದ್ಯಕೀಯ ವಿಭಾಗದ ರಾಜ್ಯಾಧ್ಯಕ್ಷನಾಗಿ. ಬಟ್ ಏನೋ ರಾಜಕೀಯ ಪಕ್ಷಗಳಲ್ಲಿ ಅನೇಕ ರೀತಿಯ ವ್ಯೂಗಳಿರ್ತವೆ, ಯಾರನ್ನೂ ಬ್ಲೇಮ್ ಮಾಡೋಕ್ಕಾಗಲ್ಲ. ಬಟ್ ನನ್ನನ್ನು ಆಕ್ಟಿವಾಗಿ ನಾನು ಅಲ್ಲಿ ಕೆಲಸ ಮಾಡಲಿಕ್ಕಾಗಲಿಲ್ಲ. ಸಾಕಷ್ಟು ಕಡೆ ನಾನು ಕುಮಾರಣ್ಣವ್ರ ಜೊತೆಗೆ ಇಡೀ ಕರ್ನಾಟಕ ಸುತ್ತಿದ್ರು ಕೂಡ ಎಲ್ಲೋ ಒಂದು ಕಡೆ ನನಗೆ ದಕ್ಕಬೇಕಾದಂಥ ಇದು ಸಿಗಲಿಲ್ಲ. ಅದೊಂದು ಮನಸ್ಸಿನಲ್ಲಿ ಇತ್ತು. ಆ ದೃಷ್ಟಿಯಲ್ಲೇ ನಾನು ಈ ಕಳೆದ MLA election ಅಷ್ಟೊತ್ತಿಗೆ ಯಾಕೆ ನಾನು ಈ ಒಕ್ಕಲಿಗರ ಸಂಘದಲ್ಲಿ ಗೆದ್ದಂಗೆ ಇಲ್ಲೂ ಒಂದು ಅಟೆಂಪ್ಟ್ ಯಾಕೆ ಮಾಡಬಾರ್ದು, ನಮ್ಮಂಥವ್ರು ಏನಾದರೂ ರಾಜಕೀಯಕ್ಕೆ ಹೋದರೆ ನಮ್ಮ ವೃತ್ತಿಯ ಜೊತೆಗೆ ಬೇರೆ ಸೇವೆ ಮಾಡಿದರೆ ಇನ್ನೂ ಒಳ್ಳೆಯದು.
ಹೌದು,
ಇವಾಗ ನೋಡಿ, ನನಗೊಂದು ಆಸೆ ಇತ್ತು, ಯಾವುದೇ ಒಬ್ಬ ಚೀಫ್ ಮಿನಿಸ್ಟ್ರ್ ಬಂದರೆ ನಾನೊಬ್ಬ MLA ಜೊತೆಗಿದ್ದರೆ ನಾನು ಕೇಳೋದು ಇಷ್ಟೇ, ನೋಡಿ ಸ್ವಾಮಿ ನೀವೇನೂ ಮಾಡಬೇಡಿ, ಇಡೀ ಬೆಂಗಳೂರಿನಲ್ಲಿ 4 ಜಯದೇವ ಒಂದಿದೆ, ನಮಗೆ 4 ಮೂಲೆಯಲ್ಲಿ ಕೆಂಪೇಗೌಡರು ಹೆಂಗೆ 4 ಗೋಪುರ ಕಟ್ಟಿದ್ರಲ್ಲ, 4 ಜಯದೇವ, 4 ಕಿದ್ವಾಯಿ, 4 ನಿಮ್ಯಾನ್ಸ್, ಇಷ್ಟು ಮಾಡಿಬಿಡಿ ಸ್ವಾಮಿ ಸಾಕು, ಎಲ್ಲ ಜನ ಉಳ್ಕೋತಾರೆ. ದೊಡ್ಡಬಳ್ಳಾಪುರದವನು ನಿಮ್ಮ ಈ ಜಯದೇವ ಬರೋಟದ ದಾರಿಯೊಳಗೆ ಸತ್ತೋಗ್ತಾನೆ, ಮಾಗಡಿಯವನು ತಾವರೆಕೆರೆ ಸತ್ತೋಗ್ತಾನೆ, ಇಂಥದ್ದು ಮಾಡಿ ಅನ್ನೋ ಕೇಳೋ ಅಧಿಕಾರ ನನಗಿರುತ್ತೆ ಅನ್ನೋ ಒಂದು ಆಸೆಯಿಂದ ಇದು ಮಾಡಿದೆ.
ಗ್ಯಾರಂಟಿ.
ಬಟ್ ಎಲ್ಲೋ ಅದು ವ್ಯವಹಾರ ಬೇಡ. ನನಗಾಗಿದ್ದ ಅನುಭವ ಜೋಬ್ನಲ್ಲಿ ಇವತ್ತಿನ ಪರಿಸ್ಥಿತಿಯಲ್ಲಿ ಏನೂ ಹೆಸರಿಲ್ದಿರೆ ಒಂದು 100 ಕೋಟಿ ಬೇಕೇನೋ ಮಾಡಿದ್ದಾರೆ, ಖರ್ಚು ಮಾಡಿರೋ ನಂಗೆ ಗೊತ್ತಿಲ್ಲ. ಹೆಸರಿದ್ದರೆ 60 ಕೋಟಿ ಇದ್ದರೆ ಗೆಲ್ಬೋದು ಅನ್ನೋ ಅನುಭವ ಆಯಿತು. ಬಟ್ ನೀವು ಹೇಳ್ದಂಗೆ ಈ ದೇಶದ ಒಬ್ಬ ಪ್ರಧಾನಿ ಇದುವರೆಗೂ ಪ್ರಪಂಚದ ಲೆವೆಲ್ನಲ್ಲಿ ಈ ಮಟ್ಟಕ್ಕೆ ಹೆಸರು ಮಾಡಿರೋರು ನಾವು ಹೆಮ್ಮೆಯಿಂದ, ನಾನು ಯಾವುದೇ ಪಾರ್ಟಿ ಆದರೂ ಕೂಡ ಮೋದಿಯವರ ಬಗ್ಗೆ ನನಗೆ ಹೆಮ್ಮೆ ಅನಿಸುತ್ತೆ. ನನಗೆ ಇನ್ನೊಂದು ಏನಂದರೆ, ಅನೇಕ ರಾಜಕೀಯ ವ್ಯಕ್ತಿಗಳನ್ನು ಯಾವುದೇ ಪಾರ್ಟಿಗೆ ಹೋಗಿ ತನಗೆ ಬೇಕು, ತನ್ನ ಮಕ್ಕಳಿಗೆ ಬೇಕು, ಮೊಮ್ಮಕ್ಕಳಿಗೆ ಬೇಕು ಅನ್ನೋ ವ್ಯವಸ್ಥೆ ಇರುವಾಗ ಒಬ್ಬ ಪ್ರಧಾನಿ ಏನೂ ಇಲ್ಲ ಆ ವಿಚಾರದಲ್ಲಿ ನೇರ. ನನಗೆ ಎಲ್ಲೋ ಒಂದು ಕಡೆ ಅವ್ರ ಮೇಲೆ, ಅವ್ರ ಬಟ್ಟೆ ಮೇಲೆ ಕಾಮೆಂಟ್ ಮಾಡಿದಾಗ ಬೇಸರ ಅನಿಸುತ್ತೆ. ಈ ದೇಶದ ಒಬ್ಬ ಪ್ರಧಾನಿ ಚಿನ್ನದ ಬಟ್ಟೆ ಹಾಕ್ಕೊಳ್ಳಿ, ಇದು ನನ್ನ ದೇಶಕ್ಕೆ ಬರುವಂಥ ಹೆಸರು ಅನ್ನೋ ಮನಸ್ಥಿತಿ ನಂದು, ನನ್ನ ಹೆಮ್ಮೆ.
ಅದು ನಮ್ಮ ಹೆಮ್ಮೆ,
ಎಲ್ಲೂ ಕೂಡ ತನ್ನ ತಮ್ಮದಿರಿಗೆ ಆಸ್ತಿ ಮಾಡಿಕೊಟ್ಟೆ, ಸಿಂಗಾಪುರ್ನೊಳಗೆ ಹೆಂಡ್ತಿ ತಮ್ಮನಿಗೆ ಮಾಡಿಕೊಟ್ಟೆ, ಈ ರೀತಿ ಇಲ್ಲ. ಅದ್ರಾಗೆ ನನಗೆ ಅವ್ರನ್ನ ಕಂಡ್ರೆ ಹೆಮ್ಮೆ ಅನಿಸುತ್ತೆ. ಹಂಗೆ ಅಂದ್ಕೊಂಡು ನಾನು ಅಲ್ಲಿ ಹೋಗ್ಬೇಕಾ, ಇದೇನಾಗ್ಬಿಡುತ್ತೆ, ಬೇರೆ ಬೇರೆ ಇವರು ಡಾಕ್ಟ್ರ್ ಇಲ್ಲಿದ್ದವ್ರು ಅಲ್ಲೇ ಹಾಕ್ಬೋದ್ರು, ಎಲ್ಲೋ MP ticket ಸಿಗುತ್ತೆ ಅಂತ ಆಸೆ ಬಿದ್ದು ಹೋದ್ರ, ಹಿಂಗೆಲ್ಲ ಮಾತುಗಳು ಬರ್ತವೆ ಅಂದ್ಬಿಟ್ಟು ಎಲ್ಲೋ ಒಂದು ಕಡೆ ಲೋ ಪ್ರೊಫೈಲ್ನಲ್ಲಿದ್ದೀನಿ. ಬಟ್ ಈಗಿನ ನನ್ನ ಆಸೆ JDS BJP ಒಂದೇ ಕಡೆ ಸೇರಿ ಎಲೆಕ್ಷನ್ ಇದು ಮಾಡೋದ್ರಿಂದ ನನಗೆ BJPಯಲ್ಲಾದರೆ ನನ್ನ ವಿದ್ಯೆಗೆ ಮೋರ್ ಗಮನ ಸಿಗುತ್ತೆ ಅಂತ, ಮೋರ್ ಗಮನ ನಾನು ನ್ಯೂಟ್ರಲೈಸ್ ಮಾಡ್ಕೊ ಇವಾಗ.
ಸತ್ಯ. ಆಮೇಲೆ ನಿಮ್ಮ ಕನಸಿಗೆ ಒಂದು ರಹದಾರಿ ಸಿಗುತ್ತೆ,
ಹೌದು, ಈಗ ಆಲ್ರೆಡಿ ಅಲ್ಲಿ ಡಾಕ್ಟರ್ ಬಸವರಾಜ್ ಅಂತ ನನ್ನ ಫ್ರೆಂಡೇ ಸರ್ಜನ್, ಬನ್ನಿ ಡಾಕ್ಟ್ರೇ, ಆಲ್ರೆಡಿ ಅವ್ರ activities compare to our activity more ಇದೆ. ಸೊ ಅದರೊಳಗಾಗಿ ನನ್ನ ಸಾಮಾಜಿಕ ಈ ಅರಿವು ಮೂಡಿಸೋದಿದೆಯಲ್ಲ, ತುಂಬ ಲೈಕ್ ಮಾಡ್ತಾರೆ ನನ್ನನ್ನು. ನಾನು ಎಷ್ಟೋ ಸಾರಿ ಅವ್ರದ್ದೇ ಇದರಲ್ಲಿ ಇದ್ರ ದಿನ ಯೋಗ ದಿನ ಹೋಗಿ ಟಾಕ್ ಕೊಟ್ಟು ಬಂದಿದ್ದೀನಿ. ನಾನು ಬೇರೆ ಪಾರ್ಟಿ ಇದ್ದರೂ ಕೂಡ ನಮ್ಮ ಡಾಕ್ಟ್ರ್ ಚೆನ್ನಾಗಿ ಮಾತಾಡ್ತಾರೆ ಅಂತ ಕರೆದು, ಸೊ ಈ ರೀತಿ ನನ್ನ ಮಾತಿಗೆ ಇದಕ್ಕೆ ಗೌರವ ಇರೋದ್ರಿಂದ ಎಲ್ಲೋ ಒಂದು ಕಡೆ ನನ್ನ ಮನಸ್ಸು ಆ ಕಡೆ ಹೋಲ್ತಾ ಇದೆ. ಅದಿನ್ನೂ ಪೂರ್ಣ ಪ್ರಮಾಣದಲ್ಲಿ ಇದಿಲ್ಲ, ಬಟ್ ಎಲ್ಲೋ ಒಂದು ಕಡೆ ನಾನು I want to be in a place where ನಮ್ಮ ಮಾತಿಗೆ ಒಂಚೂರು ಗೌರವ ಬೆಲೆ. ಇಲ್ಲಿ ನಾನೇನು ಅವ್ರನ್ನ ಬ್ಲೇಮ್ ಮಾಡ್ತಿಲ್ಲ, ಅವರೇ ನಾನು ಕರೆದು ಇದು ಮಾಡಬೇಕು ಅಂತಿಲ್ಲ, ಅವ್ರದ್ದೇ ಆದ ಇದಿರುತ್ತೆ ಲಿಮಿಟೇಷನ್ಸು.
ಲಿಮಿಟೇಷನ್ಸ್.
ಸೊ ನನಗೆ ಎಷ್ಟು ಬೇಕೋ ಅಷ್ಟೇ. ನಾನು I will never blame anybody in that matter. ಏನೋ ನಮಗೇನು ದಕ್ಕಬೇಕೋ ಅಷ್ಟು ದಕ್ಕಿದೆ ಅಂದ್ಕೊಂಡು, ಬಟ್ ನನಗಿನ್ನೂ ಮೋರ್ ರೆಕಗ್ನಿಷನ್ I expect. ಇದು ನನ್ನ ಒಳ್ಳೆತನ, ನಾನು ಎಲ್ಲ ಕಡೆ ಗುರುತು ಹಿಡಿಯೋವಾಗ ಡೆಫಿನೆಟ್ಲಿ ಅದಕ್ಕೊಂದು ಒಂದು ಒಂದು ಇದಿರಬೇಕು, ಇವ್ರಿಗೇನಾದರೂ ಒಂದು ಕೊಡಬೇಕು ಅನ್ನೋ ಆ ರೀತಿ ಒಂದು ಸಿಚುಯೇಷನ್ ಬರಲಿ ಅನ್ನೋ ಒಂದು ಆಸೆಯಿಂದ ಇವತ್ತು ರಾಮ ಮಂದಿರ, ಆಫ್ಕೋರ್ಸ್ ರಾಮ ಮಂದಿರ ನಾನೇ ನೋಡೋಕ್ಕೆ ಹೋಗ್ತಿದ್ದೀನಿ 3 ದಿನ ಆದಮೇಲೆ 15 ಜನ ನನ್ನ ಫ್ರೆಂಡ್ಸ್ ಜೊತೆಯಲ್ಲಿ.
ಹೌದು,
ಎಲ್ಲ ನಮ್ಮ ಸಂಸ್ಕೃತಿ, ಚಿಕ್ಕ ವಯಸ್ಸಿನಿಂದ ನಾನು ಹೋಗಿ ಇವತ್ತು ನಮ್ಮ ಊರಿನೊಳಗೆ ನಾನು ಆಂಜನೇಯನ ಗುಡಿಗೆ ಹೋಗಿ ಪೂಜೆ ಮಾಡಿಸ್ಕೊಬರ್ತೀನಿ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಆ ದೈವಭಕ್ತಿ ಇನ್ನೂ ಇದೆ.
ಆ ದೃಷ್ಟಿಯಿಂದ ನನಗೆ ಇವತ್ತಿನ ರಾಜಕೀಯ ಪರಿಸ್ಥಿತಿಯಲ್ಲಿ ದೇಶವನ್ನು ಮುಂದುವರಿಸ್ತಕ್ಕಂಥ ಒಂದು ಲೀಡರ್ ಬೇಕು. ಅದರೊಳಗೆ ನೋ ಡೌಟ್ ಮೋದಿಯವರಿಗೆ ಆ ಕೆಪಾಸಿಟಿ ಇದೆ. ನಾನು ರಾಜಕೀಯವಾಗಿ ಮಾತನಾಡ್ತಾ ಇಲ್ಲ, ವ್ಯಕ್ತಿಗತವಾಗಿ ಮಾತಾಡ್ತಾ ಇದ್ದೀನಿ.
ಕರೆಕ್ಟು
Is a capable man ಅನ್ನೋದ್ರಿಂದ ನನ್ನ ಅಪ್ರಿಸಿಯೇಷನ್ ಇದ್ದೇ ಇದೆ. ಹಾಗಾಗಿ show me an alternative leader who can lead like this.
Correct
ಅಷ್ಟೇ, ನಮ್ಮ ಇನ್ನೇನಿಲ್ಲ. ಆಯಿತು, ಅವ್ರಿಗಿನ್ನ ಜ್ವರ ಮಾಡ್ತೀನಿ, ಮಾಡಲಿ, ಅವ್ರಿಗೂ ನಾವು ಚಪ್ಪಾಳೆ ಹೊಡಿತೀವಿ.
ಮಾಡಿ. ಹೌದು
ಬಟ್ ಈಗ ನನ್ನ ದೃಷ್ಟಿಯಲ್ಲಿರೋರು ಆಯಿತು, ಬೇರೆ ರಾಜಕೀಯದಲ್ಲಿ ಏನೇನು ಹೇಳ್ತಾರೋ ಆ ಗಿಮಿಕ್ಕಿ ನಂಗೆ ಅದೆಲ್ಲ ಗೊತ್ತಿಲ್ಲ.
ಹೌದು.
ಸ್ಟ್ರೈಟಾಗಿ ನೋಡಿದಾಗೆ he looks upright to me, ನಮ್ಮ ದೇಶಕ್ಕೊಂದು ಶೋಭೆ ಅಂತ ನನಗೆ ಅನ್ಸುತ್ತೆ.
ಈಗ ನೀವು ಒಬ್ಬ ಎಲೋಪತಿ ಡಾಕ್ಟರ್ ಆಗಿ ಕೂಡ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೀವು ಅದು ಕಿಡ್ನಿಗೆ ಸಮಸ್ಯೆ ಇರ್ಬೋದು, ಹರ್ನಿಯಾ ಇರ್ಬೋದು, ಇನ್ನೊಂದು ಇರ್ಬೋದು, ಮೂಲವ್ಯಾಧಿ ಇರ್ಬೋದು, ಅಥವಾ ಬೇರೆ ಬೇರೆ ರೀತಿಯ ಈಗ ಇತ್ತೀಚೆಗೆ ಸಣ್ಣ ಸಣ್ಣ ವಯಸ್ಸಲ್ಲಿ ಹಾರ್ಟ್ ಅಟ್ಯಾಕ್ ಆಗ್ತಾರೆ. ಅದಕ್ಕೆಲ್ಲ ನೀವು ಒಂದು ನಮ್ಮ ದೇಶದ ಕಲ್ಚರನ್ನು, ನಮ್ಮ ದೇಶದ ಚಿಕಿತ್ಸಾ ಪದ್ಧತಿಗಳನ್ನು, ಈ ಹೋಲಿಸ್ಟಿಕ್ ಅಪ್ರೋಚನ್ನು ಇಟ್ಕೊಂಡು ನೀವು ಮಾತಾಡ್ತೀರಿ. ಅದು ನಿಮ್ಮ ವೃತ್ತಿಯ ಏನಾದರೂ ದ್ವಂದ್ವಗಳು ಅಥವಾ ವ್ಯತ್ಯಾಸಗಳು ಆ ಥರದ್ದೇನಾದರೂ ಸಮಸ್ಯೆ ಆಗುತ್ತಾ ಅಥವಾ ಹೇಗೆ ಅದು?
ಇಲ್ಲ, ನಾನು ಭಾಳ ಸಾರಿ ಹೇಳಿದ್ದೀನಿ sir, it is an alternative system of medicine ಅಂತೀವಿ. ನಮ್ಮದು ಒಂದು 250 ವರ್ಷ ಇರ್ಬೋದು ಅಲೋಪತಿ ಸಿಸ್ಟಮ್. ನಮ್ಮದು ಏನಂದರೆ ವೈಜ್ಞಾನಿಕವಾಗಿ ನೇರ ನೇರ ಇರುತ್ತೆ. ಆಯುರ್ವೇದ ನೋಡಿ sir, father of Indian surgery Sushruta Maharaja.
Sushruta, ಹೌದು ಹೌದು,
ಇವತ್ತು ಅವ್ರನ್ನ ಕಂಡ್ರೆ ನಮ್ಗೆ ಗೌರವ ಇದೆ. ಬಟ್ ಏನಾಗಿದೆ ಗೊತ್ತಾ ಸರ್, ಇಲ್ಲಿ ಯಾಕೆ ಬೇರೆ ಸಿಸ್ಟಮ್ಗಳ ಬಗ್ಗೆ ಜನ ಮಾತಾಡ್ತಾರೆ, ಎಲ್ಲ ಸಿಸ್ಟಮ್ನಲ್ಲೂ ಅಧ್ವಾನ ಆಗಿರೋದು ಕ್ವ್ಯಾಕ್ಸ್ ಅಂತ ಇರ್ತೀವಿ. ಅನ್ಕ್ವಾಲಿಫೈಡ್ ಫೆಲೋ ಆಯುರ್ವೇದ ಕೊಡ್ತಾನೆ, ಅನ್ಕ್ವಾಲಿಫೈಡ್ ಫೆಲೋ ಹೋಮಿಯೋಪತಿ ಕೊಡ, ಅಲ್ಲಿ ಗೊಂದಲಗಳು.
ಕರೆಕ್ಟು, ಸತ್ಯ,
ಇಲ್ಲಿ ನಮ್ಮಲ್ಲೂ ಅಷ್ಟೇ, ಕಾಂಪೌಂಡ್ರು ಡಾಕ್ಟ್ರು.
ಹೌದು,
ಆ್ಯಕ್ಚುಲಿ ಹೇಳಬೇಕು ಅಂದರೆ ನನ್ನ ಸಿಸ್ಟಮ್ನಾಗ ಏನಾಗಲ್ವೋ, stage 4 carcinoma of the breast, ನಾನೇನು ಮಾಡೋಕ್ಕಾಗಲ್ಲ. ಅಂಥ ಟೈಮ್ನಲ್ಲಿ ಯಾರೋ ಒಬ್ಬರು ಒಳ್ಳೆ ಆಯುರ್ವೇದ ಮೆಡಿಸಿನ್ ಸಾಗರದಲ್ಲಿ ಕೊಡ್ತಾರಂತೆ, ಏನೋ ಪಾರಂಪರಿಕ ಅಥವಾ ಚಕ್ಕೆ ಕೊಡ್ತಾರೆ. ಬಟ್ ಏನಂದರೆ ಎಲ್ಲೂ ಚೀಟ್ ಆಗಬಾರ್ದು ಅಂತ ಅಷ್ಟೇ.
ಅಷ್ಟೇ ಅಷ್ಟೆ.
ಅವೈಜ್ಞಾನಿಕವಾಗಿ ಇವಾಗ ಅಲ್ಲೆಲ್ಲೋ ಆಸ್ತಮಾಗೆ ಮೀನು ನುಂಗಿಸ್ತಾರೆ, ಅದು ಶ್ವಾಸಕ್ಕೆ ಹೋಗಿ ತಿನ್ನೋದು, ಹಿಂಗೆ ತಪ್ಪು ನಂಬಿಕೆ ಓಕೆ, ಮೂಢನಂಬಿಕೆಗಳು ಅವೈಜ್ಞಾನಿಕವಾಗಿ ಯಾರು ಮಾಡಬಾರ್ದು. ಇಲ್ಲಿ ಯಾರೋ ಒಬ್ಬರು ಬಾಗಲಕೋಟೆ ಒಳಗೆ ಒಬ್ಬ ಮನುಷ್ಯ ಕೀಮೋಥೆರಪಿ ತೊಗೋಬೇಡಿ, ಒಂದು ಗ್ಲಾಸ್ ನಿಂಬೆ ಜ್ಯೂಸ್ ನಾನೊಂದು ತೊಟ್ಟು ಹಾಕ್ತೀನಿ ಕುಡೀರಿ ಅಂಥವನ್ನ ನಾನು ಆಪೋಸ್ ಮಾಡ್ತೀನಿ. ಬಟ್ ಇಲ್ಲ, ಬೇರೆ ಸಿಸ್ಟಮ್ನ ನನಗೆ ಗೊತ್ತಿದ್ದಂಗೆ ಒಳ್ಳೆ ಆಲ್ಟರ್ನೇಟಿವ್ ಇದ್ದರೆ I encourage, I feel proud. ಎಲ್ಲೂ ನಮ್ಮಲ್ಲಿ ರೈವಲ್ರಿ ಬರಬಾರ್ದು, ಜಲಸಿ ಬರಬಾರ್ದು, ಒಬ್ಬರಿಂದ ಒಬ್ಬರಿಗೆ ಸಪೋರ್ಟಿವ್ ಆಗಿರಬೇಕು. ನಿಮ್ಮದು ಒಳ್ಳೇದಾಗುತ್ತಾ ಮಾಡಿ, ವೈಜ್ಞಾನಿಕವಾಗಿರಬೇಕು, ಎಲ್ಲೋ ಬುಲ್ಡೆ ಇರಬಾರ್ದು. ಅದಕ್ಕೋಸ್ಕರ ನಾನು ಭಾಳ ಪಾಸಿಟಿವ್ ಆಗಿ ಮಾತಾಡ್ತೀನಿ ಯಾವತ್ತೂ. It's A ಯಾವಾಗಲೂ ಕಂಬೈನ್ಡ್ ಸಿಸ್ಟಮ್ ಇರಬೇಕು. ಬಟ್ ಎಲ್ಲೋ ಕಷ್ಟ ಆಗ್ತಾಯಿದೆ, ಕೆಲವರು ಲೈಕ್ ಮಾಡಲ್ಲ, ಏನೋ.
ಅಲ್ಲ, ನಿಮ್ಮ ಹಾಗೇನೆ ನೀವು ಗಮನಿಸಿದ್ದೀರಿ ಅಂತ ಅಂದ್ಕೊಳ್ತೇನೆ.
ಹಾಂ ಹ್ಞೂ ಹ್ಞೂ ಹ್ಞೂ
ನಾನು ಮಣಿಪಾಲದಲ್ಲಿರುವಾಗ ಅವರು ಡ್ಯೂಟಿಯಲ್ಲಿದ್ದರು, ಬಟ್ ಡಾಕ್ಟರ್ BM Hegde, ಹೌದು.
ನನ್ನ ಗುರುಗಳ್ರಿ ಅವರು.
ಆಮೇಲೆ ಡಾಕ್ಟರ್ ಸತ್ಪತಿ, ಬಹಳ ದೊಡ್ಡ ಸರ್ಜನ್ ಆ ಕಾಲದಲ್ಲಿ, ಬರಿಗಾಲಲ್ಲಿ ನಡೀತಾ ಇದ್ದರು ಅವರು.
ಹ್ಞೂ ಹೌದು ಹೌದು ಹೌದು.
ಅಂತ ಒಬ್ಬ ಅವಧೂತ ಅಂತ ನಾವು ಅಲ್ಲಿ ಕರಿತಾ ಇದ್ದೆವು.
ಹ್ಞೂ
ಈಗ ಅವರು ಕೂಡ ಆಲ್ಟರ್ನೇಟಿವ್ ಮೆಡಿಸಿನನ್ನು ಬಹಳ ಅದ್ಭುತವಾಗಿ ಮಾತಾಡ್ತಾರೆ.
ಹೌದು ಹೌದು. BM ಹೆಗ್ಡೆ ಅವ್ರ ಮಾತು ನಾನು ಭಾಳ ಕೇಳ್ತೀನಿ.
ಹಾಂ, ಹೌದು,
ನಾನು ಸರ್ಜಿಕಲ್ ಸೊಸೈಟಿ ಪ್ರೆಸಿಡೆಂಟ್ ಆಗಿದ್ದಾಗ ಅವ್ರನ್ನ ಇನ್ವೈಟ್ ಮಾಡಿ 4 ಇನ್ಸ್ಟಿಟ್ಯೂಷನ್ನಾಗೆ ನಾನೇ ಲೆಕ್ಚರ್ ಅರೇಂಜ್ ಮಾಡಿಸಿದ್ದೆ. Saint John, Kempegowda, MS Ramaiah, Ambedkar. So ಹಂಗಾಗಿ is a very great man. But ಏನಂದರೆ ಅವ್ರನ್ನೂ ಈಗ ನನ್ನ ಸಿಸ್ಟಮ್ನವರು some they don't like him ಮಾಡ್ತಾಯಿದ್ದಾರೆ.
ಇಲ್ಲ, ಈಗ ಸೈಡ್ ಲೈನ್ ಮಾಡ್ತಾರೆ. ಹೌದು.
ಇವರು ಮೆಡಿಕಲ್ ಕಾಲೇಜಿನಾಗ ಇದ್ದಾಗ ಒಂದು ಹೇಳೋರು, ಈಗ ಒಂದು ಹೇಳ್ತಾರೆ ಅಂತ. ಬಟ್ ಕೆಲವು ಅದು ಇಂಡಿವಿಜುವಲ್ ವೀಕ್ನೆಸ್ಸು ಅವು ಇರ್ತವೆ. ಬಟ್ ಏನೇ ಎಲ್ಲಿವರೆಗೂ ನಾವು ವೈಜ್ಞಾನಿಕವಾಗಿ ಮಾತಾಡ್ತೀವಲ್ಲ, ಅದು I think it should be appreciated. But ನನಗೇನಂದರೆ I am not a rival to Ayurveda or anything. ನನ್ನ ಅಪ್ಪನೇ ನಾಟಿ ಔಷಧಿ ಕೊಡೋರು, ಗಿಡ ಮೂಲಿಕೆ ತಂದು ಕೂರಿ ಹೊಟ್ಟೆ ನನ್ನ ಕಣ್ಣು ಮುಂದೆನೇ ಹೊಟ್ಟೆ ಊದ್ಕೊಂಡಿದ್ದು ಆಗೋದು. ಸೊ ಯಾರೂ ಇಲ್ದಾಗೆ ಅಲ್ಲಿ ವೆಟರ್ನರಿ ಡಾಕ್ಟ್ರ್ ಇಲ್ದಿದ್ದಾಗ ನನ್ನ ಅಪ್ಪಂದು ಸೇವೆ ಆಗೋದಲ್ಲ. ಆ ಥರ ಎಲ್ಲೂ ವ್ಯವಸ್ಥೆ ಇದ್ದಾಗ ಅದಕ್ಕೆ ಜನಗಳು ತಿಳುವಳಿಕೆಗೆ ಬಿಟ್ಬಿಡಬೇಕು, ಮೋಸ ಹೋಗಬೇಡಿ. ಬಟ್ ಯಾವ್ದು ನಿಮ್ಗೆ ಕರೆಕ್ಟ್ ಅನಿಸುತ್ತೋ ಅದು ಮಾಡಿ ಅನ್ನೋ ರೀತಿ. ಅದಕ್ಕೆ ನಾನು I am a non controversial fellow in that way. So ಹಂಗಾಗಿ ಏನು ಒಳ್ಳೇದಾಗುತ್ತೋ ಅದು ಮಾಡಿ ಅಂತೇಳಿ.
ನಿಮ್ಮ ದಿನಚರಿ ಏನು?
ಭಾಳ ಸಿಂಪಲ್ ಸರ್. ನನಗೆ ಒಂದೇ ವೀಕ್ನೆಸ್ಸು ಬೈಸ್ಕೊಳ್ಳೋದು ಅಂದರೆ ಬೆಳಗ್ಗೆ ಒಂದು ಅರ್ಧ ಗಂಟೆ ವ್ಯಾಕಿಂಗ್ ಮಾಡಬೇಕು, ಅದು ಸರಿಯಾಗಿ ಮಾಡ್ತಾಯಿಲ್ಲ, ಕಳ್ತನ ಅದೊಂದೇ. ಅದರ್ವೈಸ್ ನಾನು 6, 6:30ಗೆ ಒಂದೊಂದು ಸಾರಿ 7 ಆಗಿಬಿಡುತ್ತೆ. ನಮ್ಮ ಮೇಡಮ್ ಅವರು ಅಟ್ಲೀಸ್ಟ್ ಅರ್ಧ ಗಂಟೆ walking is a good exercise. ಬೆಳಗ್ಗೆ ಎದ್ದು ವಾಕ್ ಮಾಡಬೇಕು. ಆ್ಯಂಡ್ ನಂದು ಫುಡ್ ಹ್ಯಾಬಿಟ್ಸ್ ಎಲ್ಲ ವೆರಿ ಸಿಂಪಲ್ಲು. ಈಗ ಕಳೆದ 2 ತಿಂಗಳಿಂದ ಲಾಸ್ಟ್ 10 kgs intentionally.
ಹೇಗೆ ಮಾಡಿದ್ರಿ ಅದು?
ನಮ್ಮಲ್ಲಿ ಕ್ಯಾಲ್ರಿ ಅಂತೀವಿ ಸರ್.
ಹಾಂ
ನೀವು ವೆಯ್ಟ್ ಕಡಿಮೆ ಮಾಡಬೇಕು ಅಂದರೆ ನೀರಿಗೆ ಕ್ಯಾಲ್ರಿ ಇಲ್ಲ, ಬೇರೆ ಎಲ್ಲಕ್ಕೂ ಕ್ಯಾಲ್ರಿ ಇರುತ್ತೆ, ಇನ್ಕ್ಲೂಡಿಂಗ್ ನಮ್ಮ ಮುಂದೆ ಏನಿದೆಯೋ ಎಲ್ಲಕ್ಕೂ calorie.
ಹಾಂ, ಹೌದು.
Reduce your calorie and ಕ್ಯಾಲ್ರಿನ ಖರ್ಚು ಮಾಡಬೇಕು.
ಹಾಂ,
Exercise is the best. ಇನ್ನು ಬೇರೆ ಮಾರ್ಗನೇ ಇಲ್ಲ ಸರ್. ಇವಾಗ ಲಾಟ್ ಆಫ್ ಮಾರ್ಕೆಟೆಡ್ ಇವು ಬಂದ್ಬಿಟ್ಟು ವೆಯ್ಟ್ ರಿಡಕ್ಷನ್ ಅವೆಲ್ಲ we don't believe in it. ಹಾಂ, ಉಪವಾಸ ಮಾಡಲ್ಲ.
ಉಪವಾಸ ನಂಬ್ತೀರಾ ನೀವು? ಹಾಂ, ನೀವು ಹೇಗೆ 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 ಕ್ಯಾಲರಿಯನ್ನು?
ಉಪವಾಸ ನಾನು I don't believe, being a gastroenterologist. ಇವಾಗ ನಾನು ಬಂದ ಪೇಷಂಟ್ಗೆಲ್ಲ ಹೇಳ್ತೀನಿ, ನಾನು MBBS ಹೋದಾಗ 20 ಚಪಾತಿ ತಿನ್ನೇನಿ, ಈಗ 2 ಚಪಾತಿ ತಿಂತೀನಿ ಅಂತ. So you reduce according to ಇದು ಕ್ವಾಂಟಿಟಿ ರೆಡ್ಯೂಸ್ ಮಾಡೋದು.
okay ಓಕೆ. ಹಾಂ,
ಮಧ್ಯಾಹ್ನ ಅರ್ಧ ಮುದ್ದೆ ತಿಂತೀನಿ, ಸ್ವಲ್ಪ ರೈಸ್ ತಿಂತೀನಿ, ಆ ಥರ ನನಗೆ ಸಾಕಾಗುತ್ತೆ ಅಷ್ಟು. ತುಂಬ ಜನ ಏನಾಗುತ್ತೆ, ಚೆನ್ನಾಗಿ ಉಂಡ್ರೆ ಚೆನ್ನಾಗಿ ಶಕ್ತಿ ಬರುತ್ತೆ, ಇಲ್ಲ there is lot of reserve in the body. So ನಿಮ್ಗೆ ಎಷ್ಟು ಬೇಕೋ ಅಷ್ಟು ಊಟ ಮಾಡಿ ಅನ್ನೋದು.
ಸಂಜೆ?
ಹಾಂ, ಸಂಜೆನೂ ಅಷ್ಟೇ 3 ಟೈಮ್ ಊಟ ಮಾಡ್ತೀನಿ ನಾನು, ಉಪವಾಸ ಅಂತೂ ಮಾಡಲ್ಲ.
ಹಾಂ,
ಸೊ ಕಡಿಮೆ, ರಾತ್ರಿ ಒಂದೆರಡು ಹಣ್ಣು ತಿಂದರೂ ತಿಂದೆ, ಆ ಥರ ಫುಲ್ ಊಟ ಮಾಡ್ಬೇಕಂತಿಲ್ಲ. I am a non vegetarian, ಅದು ಕೂಡ ಒಂದು ಪೀಸು ಅಥವಾ 2 ಪೀಸು ಅಷ್ಟೇ ತಿನ್ಬೋದು. ಒಂದು ಫಿಶ್ ತಿನ್ಬೋದು, ಒಂದು ಮೊಟ್ಟೆ ತಿನ್ಬೋದು. ಕೆಲವು ಸಮಯ ಬ್ರೇಕ್ಫಾಸ್ಟ್ ಓನ್ಲಿ ಒಂದು ಮೊಟ್ಟೆ ತಿಂದು ಅಷ್ಟೇ, ಏನು ತಿನ್ನೋದು. ಸೌತೆಕಾಯಿ ತಿಂದರೆ ಇಡೀ ಇಡೀ ಅದು BM Hegde ಅವರು ಭಾಳ ಸರಿ ಹೇಳಿದ್ದಾರೆ, ಮೊಟ್ಟೆ ಇಡೀ ತಿಂದಿದ್ರೆ ಅದು ಮೊಟ್ಟೆ ತಿಂದಂಗಲ್ಲ ಅಂತ.
ಮೊಟ್ಟೆ ಇಡಿಯದಾಗಿ ತಿಂತೀರಾ ಅಥವಾ? ಹಾಂ, ಹೌದು.
ಅದು yellow is not a cholesterol ಅಂತ ಅದು ತುಂಬ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ತಾರೆ. ಹಂಗಾಗಿ ನಾನಂತೂ whole egg I take it.
ಅವೆಲ್ಲ ತುಂಬ ಫುಡ್ಡಲ್ಲಿ ಕಾಂಟ್ರವರ್ಸಿ ಇದೆ. ಆಮೇಲೆ ನನ್ನ ಸ್ಲೀಪ್ ತುಂಬ ಕಡಿಮೆ. ನಾನು 12:30 ಮಲಗಿದ್ರೆ ಬೈಸ್ಕೊಂಡು ಮಲ್ಕೋತೀನಿ, ಅದೇ ಮೊಬೈಲ್ ಏನು ನೋಡ್ತೀನಿ ಮಲ್ಕೊಳ್ಳಿ ಅನ್ನೋಂಗೆ. ನನಗೇನೆಂದರೆ ನಿದ್ದೆಯ ಬಗ್ಗೆ ಇಷ್ಟೇ, ನಿಮಗೆ ಚೆನ್ನಾಗಿ ನಿದ್ದೆ ಬಂದರೆ 8 ಅವರ್ ನಿದ್ದೆ ಮಾಡಿ, ನಿದ್ದೆ ಬರಲಿಲ್ಲ 2 ಅವರ್ ಮಾಡಿ, ಬಂದಷ್ಟು ನಿದ್ದೆ ಮಾಡಿ. ಎಲ್ಲೂ ರೂಲ್ಸ್ ಇಲ್ಲ. ನೀವು ಚೆನ್ನಾಗಿ ನಿದ್ದೆ, ಒತ್ತಾಯಕ್ಕೆ ಬೇಡ.
ಅಂದರೆ ಒತ್ತಾಯಕ್ಕೆ ಬೇಡ.
ಎಷ್ಟೋ ಜನ ನಿದ್ದೆನ ಅವಾಯ್ಡ್ ಮಾಡಿ ಬೇಡ, ನಿಮ್ಗೆ ಬಂದಷ್ಟು ಮಾಡಿ.
ಹಾಂ,
ಬರಲಿಲ್ವಾ ಬೆಡ್ನ ಮಲ್ಕೊಂಡು ಒದ್ದಾಡಬೇಡಿ, ಪುಸ್ತಕ ಓದಿ, ಕಂಪ್ಯೂಟ್ರ್ ಮಾಡಿ. ಏನೋ 2:30 ನಿದ್ದೆ ಬರ್ತಾ 2:30 ಮಾಡಿ 6:30ಗೆ ಎದ್ದೇಳಿ. ನಾನು ಎಷ್ಟೋ ಸರಿ 2:30 ಮಲ್ಕೊಂಡು 6:30ಗೆ ಎದ್ದೇಳ್ತೀನಿ. ಬೇಗ ಓದ್ತಾ ಓದ್ತಾ ನಿದ್ದೆ ಬಂದರೆ ಮಲ್ಕೋತೀನಿ. ಈ ಥರ ತುಂಬ ಜನ ನನಗೆ ನಿದ್ದೆ ಬರಲಿಲ್ಲ, ನಿದ್ದೆ ನನ್ನ ಹತ್ರ ಬರೋ ಪೇಷಂಟ್ಗಳು ಭಾಳ ಜನ ಹಂಗೇನೆ. ಆ್ಯಂಡ್ ನಿದ್ದೆ ನೋಡಿ, ಆಗ್ತಾನೆ ಹುಟ್ಟಿದ ಮಗು ಹಿಂಗೆ ಹಿಂಗೆ ಮಲಗಿರುತ್ತೆ 22 ಅವರ್ಸ್. ನಮ್ಮ ಹಿರಿಯರು ಹೇಳೋರು, ಮಗು ದೇವರಿಗೆ ಮಣ್ಣು ಹೊರ್ತಾ ಇದೆ ಅಂತ, ಅದಕ್ಕೆ ಸುಸ್ತಾಗುತ್ತೆ ಅಂತ ಒಂದು ಅಂಡೆ ನೀರು ಉಯ್ಯೋರು. ಸೊ ಈಗ ಬರ್ತಾ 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 2 ಅವರ್ಸ್ 3 ಅವರ್ಸ್ ಸಾಕು ಎಲ್ಡರ್ಲಿ ಪೀಪಲ್. ನೋಡಿ, ನಾನು ಒಬ್ಬ ಡಾಕ್ಟ್ರಾಗಿ ಭಾಳ ಸರಳವಾಗಿ ತುಂಬ ಜನ ಕೇಳ್ತೀನಿ, ದಯವಿಟ್ಟು ವಯಸ್ಸಾದಂಗೆ ಅವ್ರಿಗೆ ಆಬ್ಸೆಷನ್ನು ದಿನ ಮೋಷನ್ ಆಗಬೇಕು ಅಂತ. There is no rules. Constipation is the biggest problem elderly ಪೀಪಲ್ಸ್ಗೆ. General ಈಗ ಹೇಳ್ತಾ ಇದ್ದೀನಿ, ವಾರಕ್ಕೆ 3 ಮೋಷನ್ ಆದರೆ ಸಾಕು. ಮೋಷನ್ ಬಂದಾಗ ನೀವು ಹೋಗಿ ನಿಮಗೆ ಬೇಕು ಅಂತ ಮೋಷನ್ ಬರೋಲ್ಲ, ಅದೊಂದು ಚೆನ್ನಾಗಿ ತಿಳ್ಕೊಬೇಕು. ನೀರುಗಳು ಕುಡಿಬೇಕು ಚೆನ್ನಾಗಿ, ಸೊಪ್ಪು ತರಕಾರಿಗಳು, ಹಣ್ಣುಗಳು, ಆ್ಯಂಡ್ ಆದಷ್ಟು ಸ್ವೀಟ್ ಕಡಿಮೆ ಮಾಡಿ ಅಂತಲೇ ಹೇಳೋದು. ಅಷ್ಟು ಬಿಟ್ಟರೆ ಬೇರೆ ಇನ್ನೇನಿಲ್ಲ. ನನ್ನ ದಿನಚರಿ ಹಂಗೆ ಇರುತ್ತೆ. I enjoy my food, ಎಲ್ಲೂ ಓವರ್ ತೊಗೊಳ್ಳಲ್ಲ. ಸೊ ಹಂಗಾಗಿ
ಯೋಗ ಮಾಡ್ತೀರಾ? ಯೋಗ.
ಯೋಗ ಮಾಡಲ್ಲ. ಯೋಗದ ಬಗ್ಗೆ ನನಗೆ ರೆಸ್ಪೆಕ್ಟ್ ಇದೆ, ಬಟ್ ನನಗೆ ಮಾಡೋಕ್ಕಾಗಲ್ಲ, ಹಂಗಾಗಿ ಮಾಡಲ್ಲ. ಮನಸ್ಸಿನ ಯೋಗ ನಾನು ತುಂಬ ಸರಿ ಹೇಳ್ತೀನಿ, ಫಿಸಿಕಲ್ ಯೋಗ ಬೇರೆ.
ಹಾಂ,
ನಾನು ಏನೋ ವರ್ಕ್ ಮಾಡ್ಬೇಕಾದ್ರೆ my concentration is like yoga only, I enjoy that. ಅದಕ್ಕೆ ಅದು ಮನಸ್ಸಿನ ಯೋಗ ಅನ್ನಿಸ್ತದೆ ನನಗೆ. ಸೊ ಫಿಸಿಕಲ್ ಯೋಗ ನಾನೇನು ಅಷ್ಟು ಮಾಡೋದಿಲ್ಲ.
ನಿಮ್ಮ ಜೀವನದ ಮಹತ್ವಾಕಾಂಕ್ಷೆ ಏನು ಮುಂದೆ?
ಹಿಂಗೆ ಒಳ್ಳೆತನದಲ್ಲಿ ಎಲ್ಲೋ ಒಂದು ಕಡೆ ಪೊಲಿಟಿಕಲಿ
ನಿಮ್ಮ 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 ಯೋಗ್ಯತೆಗೆ, ನಿಮ್ಮ ಸಾಧನೆಗೆ ನಿಮಗೆ ತಕ್ಕಾದಂಥ ಪ್ರಾಶಸ್ತ್ಯಗಳು, ಪ್ರಶಸ್ತಿಗಳು ಅಥವಾ ರೆಕಗ್ನೇಷನ್ನು ಸಿಕ್ಕಿದೆ, ಆ ಬಗ್ಗೆ ಸಾರ್ಥಕತೆ ಇದೆಯಾ ನಿಮಗೆ?
ಒಂದು ನನಗೆ ಭಾಳ ಆಸೆ ಇದ್ದಿದ್ದು ರಾಜ್ಯೋತ್ಸವ ಪ್ರಶಸ್ತಿ ತೊಗೋಬೇಕಾದ್ರೆ. ಯಾಕೆ ನಾನು ಚಿಕ್ಕ ಹುಡುಗನಾಗಿದ್ದೆ, ನಮ್ಮೂರ ಹತ್ರ ಕುಸ್ತಿ ಬಸಪ್ಪ ಅಂತ ಇದ್ದರು, ಎ ಲಿಂಗಾಯತ್ ಮ್ಯಾನ್. ಅವ್ರಿಗೆ ಮಕ್ಕಳಿರಲಿಲ್ಲ. ಅವ್ರು ಏನಾರು ಬಸ್ಸಿಗೆ ಬಂದರೆ ನಾವು ಚಿಕ್ಕ ಹುಡುಗರು, ಅನ್ನದಾತ ಕೆಲವ್ರಿಗೆ ಊಟ ಹಾಕೋರು, ಆರೋಗ್ಯದಾತ ಫ್ರೀ ಕ್ಯಾಂಪ್ ಮಾಡೋರು, ರಾಜ್ಯ ಪ್ರಶಸ್ತಿ ವಿಜೇತ ಕುಸ್ತಿ ಬಸಪ್ಪನವರು ಬಂದರು ಅನ್ನೋರು. ನನಗೆ ಅದೊಂದು ಆಸೆ ಇತ್ತು, ನಾನು ರಾಜ್ಯ ಪ್ರಶಸ್ತಿ ವಿಜೇತ. ಅದು ಸಿಕ್ತು ಯಡಿಯೂರಪ್ಪನವ್ರ ಟೈಮ್ನಲ್ಲಿ ನನಗೆ ಅದು ಸಿಕ್ತು 2019ನಲ್ಲಿ. ಭಾಳ ಸತಾಯಿಸಿ ಸತಾಯಿಸಿ ಕೊಟ್ಟರು. ನಾನು ಸಾಕಷ್ಟು ವಿಲೇಜ್ ಕಡೆ ಕ್ಯಾಂಪ್ ಮಾಡೀನಿ ಸರ್. ಇದೊಂದು ಎಲ್ಲೂ ಹೇಳಲಿಲ್ಲ ನಿಮಗೆ.
ಹೇಳಿ ಸರ್.
ಚಿನ್ಮಯ ಸೇವಾ ಸಂಸ್ಥೆ ಅಂತ ಒಂದು ಸಂಸ್ಥೆ ಇತ್ತು. ಆ ಸಂಸ್ಥೆಯ ಮುಖಾಂತರ ಡಾಕ್ಟರ್ ಮುದ್ರಂಗೇಗೌಡ ಅಂತ ಇದ್ದರು, ಇವಾಗಿಲ್ಲ ವೆಟರ್ನರಿ ಡಾಕ್ಟ್ರು. ನಾವು ಒಂದು ಹಳ್ಳಿನ ಅಡಾಪ್ಟ್ ಮಾಡ್ಕೊಂಡಿದ್ದು ದೊಡ್ಡಬಳ್ಳಾಪುರದ ಹತ್ರ. ನನಗೆ ಅಲ್ಲಿ ತುಂಬ ಕ್ಯಾಂಪ್ಗಳು ಮಾಡೇವಿ. ಇನ್ಫ್ಯಾಕ್ಟ್ ನಾನು ರಾಜ್ಯೋತ್ಸವ ಪ್ರಶಸ್ತಿ ಬಂದಾಗೆ ನಿಮ್ಮ ಥರ ಒಬ್ಬರು ಜರ್ನಲಿಸ್ಟ್, ಒಂದು lady, young lady, out of curiosity, ನನ್ನನ್ನು ಆ ಟೌನ್ ಹಾಲ್ನ ಹತ್ರ ಕಾರ್ಯಕ್ರಮಕ್ಕೆ ಮೊದಲು ನಾನು ನೋಡಿ, ಅಲ್ರೇ ಡಾಕ್ಟ್ರೇ ನಿಮಗೆ ರಾಜ್ಯೋತ್ಸವ ಬಂತಲ್ಲ, ನಿಮಗೆ ಜನಾರ್ದನ ಕ್ಯಾಂಪ್ ಮಾಡಿದ್ದೀನಿ ಅಂತ ಹಾಕಿದಿರಲ್ಲ, ಶ್ರೀಮನ್ನಾರಾಯಣ ಹೆಸರಿಟ್ಬಿಟ್ರೆ ನಿಮಗೇನು ರಾಜ್ಯ ಪ್ರಶಸ್ತಿ ಕೊಟ್ಬಿಡ್ಬೇಕಾ? Somehow she try to pull my leg. Janardhana camp 1500 ಮಾಡಿದ್ದೀವಿ ಅಂತ. ನಾನು, ಅಮ್ಮ ನೀವು ಸಿಟಿ ಹುಡುಗಿ ಥರ ಕಾಣ್ತೀರಿ, ನಾವೆಲ್ಲ ಹಳ್ಳಿ ಪಳ್ಳಿ ರೈತರ ಮಕ್ಕಳು, ಜನಾರ್ದನ ಅಂದರೆ ಶ್ರೀಮನ್ನಾರಾಯಣ ಅಲ್ಲಮ್ಮ ಅಂತ. ಮತ್ತೇನು ರೀ ಡಾಕ್ಟ್ರೆ, ಅದಕ್ಕೆ ಇನ್ನೇನು ಅರ್ಥ ಇದೆ ಅಂದು. ನೋಡಮ್ಮ, ನಮ್ಮ ಚಿನ್ಮಯ ಸೇವಾ ಸಂಸ್ಥೆಯಿಂದ ವೆಟರನರಿ ಡಾಕ್ಟರ್ಸ್ ಇದ್ದಾರೆ 25 ಜನ. ಹಳ್ಳಿಯೊಳಗೆ ಕ್ಯಾಂಪ್ ಮಾಡ್ತೀವಿ. ಬೆಳಗ್ಗೆ 7ವರೆಗೆ ಜೀಪ್ನೊಳಗೆ ಮೆಡಿಸಿನಲ್ಲೂ ವ್ಯಾಕ್ಸಿನ್ ತೊಗೊಂಡು ಹೋಗ್ತಾರೆ. ಅಲ್ಲಿ ನಾಯಿನ ದನಗಳನ್ನ ನೋಡ್ಕೊಂಬಂದಿರ್ತಾರೆ ರೈತರು, ಅವ್ರಿಗೆ ಇಂಜೆಕ್ಷನ್ ಕೊಟ್ಟು ಮೆಡಿಸನ್ ಕೊಡ್ತಾರೆ. 9 ಗಂಟೆಗೆ ಚಿತ್ರಾನ್ನ ಮಾಡಿಸಿರ್ತೀವಿ, ರೈತನಿಗೆ ಕೊಡ್ತೀವಿ. 9:30ಗೆ ನಾನು, ಡಾಕ್ಟರ್ ರಾಮಸ್ವಾಮಿ, ಡಾಕ್ಟರ್ ಮರಿಯಪ್ಪ ಡಾಕ್ಟ್ರುಗಳು ಹೋಗ್ತೀವಿ. ಆ ರೈತನಿಗೆ ಟ್ರೀಟ್ಮೆಂಟ್ ಕೊಡ್ತೀವಿ, ಇಂಜೆಕ್ಷನ್ನು ಕಾರ್ಡಿಯಾಕ್ ಏನಿದ್ರೆ. ಒಂದೇ ಜಾಗದಲ್ಲಿ ಜನ ಆರ್ ದನ, ಜನಾರ್ದನ. ಇಡೀ ಪ್ರಪಂಚದಲ್ಲೇ ಯಾರೂ ಮಾಡಿಲ್ಲ ಅಂಥ ಕ್ಯಾಂಪ್ ಮಾಡಿರೋ ನಾನು. ಖುಷಿ ಆಗ್ಬಿಟ್ಲವಳು, ಡಾಕ್ಟ್ರೇ ನಿಮಗೆ ಪದ್ಮಶ್ರೀನೇ ಕೊಡ್ಬೋದು ಬಿಡಿ ಅಂದ್ಲು. ಹಂಗೆ ಇಂಥ ಸೇವೆ ತುಂಬ ಮಾಡಿದ್ದೀವಿ ಸರ್. ಸೊ ಅದು ನನಗೆ ಭಾಳ ಹೆಮ್ಮೆ ಅನಿಸುತ್ತೆ. ಎಲ್ಲೋ ಒಂದು ಕಡೆ ಕಾಟಾಚಾರ ಕ್ಯಾಂಪ್ಗಳೆಲ್ಲ we did it. So ಇಂಥವೆಲ್ಲ ಅದು ನನಗೆ ಭಾಳ ತೃಪ್ತಿ ಕೊಟ್ಟಿದೆ. ನನಗೆ ರಾಜ್ಯೋತ್ಸವ ಅವಾರ್ಡ್, ನನಗೆ ಇವತ್ತು ಆ ಅವಾರ್ಡ್ ಬಂದಮೇಲೆ ನನಗೆ ಬೇರೆ ಯಾವ ಅವಾರ್ಡ್ ಮೇಲೂ ನನಗೇನು ಅಂತ ಇದ್ದಿಲ್ಲ. ಪದ್ಮಶ್ರೀ ಅವೆಲ್ಲ ಅಲ್ಲಿಂದ ರೆಕಗ್ನೈಸ್ ಮಾಡಿ ಕೊಡ್ತಾರೆ. ಅದೇನು ಅಪ್ಲಿಗೆ ಇದನ್ನು ನಾನು ಯಾವ ಮಟ್ಟಕ್ಕೆ ಅಂದರೆ ಕೊಡ್ದಿರಿ ಕಿತ್ಕೊಂಡ್ಬಿಡ್ತೀನಿ ಅಂತ ಹೇಳಿದ್ದೆ ನಾನು ಯಡಿಯೂರಪ್ಪನವ್ರ ಟೈಮ್ನಾಗೆ.
ಅದು ಬರುತ್ತೆ.
ಸರ್ ನನಗಿನ್ನ ಮೋರ್ ಡಿಸರ್ವಿಂಗ್ ಇದ್ದರೆ ಕೊಡಿ, ನನಗಿನ್ನ ಲೆಸ್ ಡಿಸರ್ವಿಂಗ್ ಇದೆ. ಅಶೋಕ್ ಅವ್ರಿಗೂ ಹೇಳಿದ್ದೆ ಸರ್, ಅವತ್ತು ಮೀಟಿಂಗ್ನಾಗಿದ್ದರು, ಈವನ್ DK Shivakumar ಇದ್ದರು. ಸರ್ ಲಿಸ್ಟ್ನಾಗ ಯಾರ್ಯಾರ್ದೋ ಹೆಸರಿದೆ, ನಂದು ಇದೆ, ನನಗೇನೋ ಮೋರ್ ಡಿಸರ್ವಿಂಗ್ ಇದೆ, ನನಗೇನೋ ಮೋರ್ ಡಿಸರ್ವಿಂಗ್ ಇದ್ದರೆ ಕೊಡಿ.
ಸತ್ಯ,
ನಾನು ಇಲ್ಲ ಯಾರಿಗಾನ ಕೊಡ, ನಾನು ಸ್ಟೇಜ್ ಮೇಲೆ ಬಂದು ಗಲಾಟೆ ಮಾಡ್ತೀನಿ ಸರ್ ಅಂತ ಹೇಳಿದ್ದೆ. ಕೊಟ್ಟರು ಆ ಸಾರಿ. ನನಗೆ ಅದೊಂದೇ, ನನಗೆ that was my ambition ಆ ಮಟ್ಟಿಗೆ. ಬಟ್ ನನ್ನ ಕ್ವಾಲಿಫಿಕೇಷನ್ಗೆ I could have become a vice chancellor, but ಆ ಲೈನ್ನಾಗ ಹೋಗಲಿಲ್ಲ. ಎಲ್ಲೋ ಒಂದು ಕಡೆ ಕೂಡ ಆಕ್ಯುಪೈಡ್ ಮಚ್ ಮೋರ್ ಬೆಟರ್ ಇದು. ಬಟ್ ನಮ್ಮಂಥವ್ರನ್ನ politically also they should recognise. ಇವತ್ತು ಮಂಜುನಾಥ್ಗೆ ಹೆಂಗೆ ರೆಕಗ್ನೈಸ್ ಮಾಡ್ತಾರೋ ನಮ್ಮಂಥವ್ರನ್ನೂ ರೆಕಗ್ನೈಸ್ ಮಾಡಿ. ಮಂಜುನಾಥ್ ಬ್ಯಾಕ್ಗ್ರೌಂಡು ನೋಡಿದರೆ my background much poorer than that. At least he has got that kind of a, is a nice man, ಇಲ್ಲ ಅನ್ನಲ್ಲ.
Correct correct correct. ಮತ್ತೆ ಹೌದು, ಅವರು ದೊಡ್ಡ ಒಳ್ಳೆ ಅಡ್ಮಿನಿಸ್ಟ್ರೇಟರು, ಒಳ್ಳೆಯ ಇದು ಎಲ್ಲವೂ ಸರಿ.
ಹಾಂ, ಹೌದು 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 ಹೌದು,
ಆದರೆ ನಿಮ್ಮ ಇಡೀಯದಾದಂಥ ಸೇವಾ ಕ್ಷೇತ್ರ ಭಾಳ ವೈಡ್ ಆಗಿದೆ.
ಡೆಫಿನೆಟ್ಲಿ ಡೆಫಿನೆಟ್ಲಿ ಆ ದೃಷ್ಟಿಯಲ್ಲಿ
ಆಮೇಲೆ ಜನರಿಗೆ ನೀವು ಹೆಚ್ಚು ಕನೆಕ್ಟ್ ಆಗಿದ್ದೀರಿ.
ಕರೆಕ್ಟ್ ಆಗಿದ್ದೀನಿ. ಆ ದೃಷ್ಟಿಯಲ್ಲಿ ಅವ್ರಿಗೆ ರೆಕಗ್ನಿಷನ್ why not me ಅನ್ನಿಸ್ತದೆ ನನಗೆ. Not it not a jealousy. ಯಾರು ನಾನು ಮಾತಾಡೋಕೆ ಹೋದ ಜಲಸಿ ಅನ್ಕೊಂಡ್ಬಿಡ್ತಾರೆ.
ಇಲ್ಲ, ಗೊತ್ತಾಯಿತು.
ಇಲ್ಲ, I got my own appreciation to him, but at the same time I also expect that kind of a attention to me.
No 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 no, correct.
ಹಾಗಾಗಿ ಎಲ್ಲೋ ಒಂದು ಕಡೆ ಖುಷಿ ಅನಿಸುತ್ತೆ.
ಇದೇ ರೀತಿಯಲ್ಲಿ ರಾಷ್ಟ್ರೀಯ ಮನೋಭಾವ, ರಾಷ್ಟ್ರೀಯ ನಾಯಕತ್ವ ಮುಂದುವರೆದರೆ ಬಹುಶಃ ನೀವು ಯಾರತ್ರ ಏನನ್ನೂ ಕೇಳದೇ ಇದ್ದರೂ ನಿಮಗೆ ರಾಷ್ಟ್ರೀಯ ಎಲ್ಲ ಪುರಸ್ಕಾರಗಳು ನಿಮ್ಮ ಮನೆ ಬಾಗಿಲಿಗೆ ಬರ್ತವೆ. ಯಾಕಂದರೆ ಇವತ್ತಿನ ಭಾರತದ ಒಟ್ಟು ಸ್ಥಿತಿ, ಅದರ ಹುಡುಕಾಟ ಮಾಡುವ ಒಬ್ಬ ಪ್ರಧಾನಿಯ ಮನೋಧರ್ಮ ಆಗಿದೆ.
Thank you sir, really sir.
ಯಾರು ಇವತ್ತು ನೋಡಿ ನೀವು ಅನ್ಸಂಗ್ ಹೀರೋಸ್, ಮೂಲೆ ಮೂಲೆಯಲ್ಲಿದ್ದಂಥ ಹಳ್ಳಿ ಹಳ್ಳಿಯಲ್ಲಿ ಸೇವೆ ಮಾಡುವವರನ್ನು ತರ್ಕೊಬಂದು ಪದ್ಮಶ್ರೀ ಇದನ್ನೆಲ್ಲ ಕೊಡ್ತಾ ಇದ್ದಾರೆ.
ಇಲ್ಲ ಇಲ್ಲ, ಹೌದು ಹೌದು, ಇಲ್ಲ, ಅದ್ರ ಮೇಲೆ ಪೂರ್ಣ ನಂಬಿಕೆ, ವಿಶ್ವಾಸ, ಆ ಮಾತಂತೂ ಸತ್ಯ.
ಹಾಂ
ಎಲ್ಲೂ ಕೂಡ ಈ ರೀತಿಯ ರೆಕಗ್ನಿಷನ್ನು ನ್ಯಾಷನಲ್ ಲೆವೆಲ್ನಲ್ಲಿ ತುಂಬ ಹೆಮ್ಮೆ ಅನಿಸುತ್ತೆ.
ಹೌದು ಸರ್, ನಿಮ್ಮ ಆರೋಗ್ಯ ವೃದ್ಧಿ ಆಗಲಿ, ಆಯುಷ್ಯ ವೃದ್ಧಿ ಆಗಲಿ, ನಿಮ್ಮ ಸೇವೆ ಇದೇ ಥರ ಮುಂದುವರಿಲಿ.
ಹಾಗೆ
ರಾಜಕೀಯಕ್ಕೂ ನೀವು ಬರ್ತೀರಿ ಅಂತ ಭರವಸೆ ಇದೆ ನನಗೆ. ಅಲ್ಲಿಯೂ ಕೂಡ ನಿಮ್ಮ ಎಲ್ಲ ನಿರೀಕ್ಷೆಗಳು ಈಡೇರಲಿ ಸರ್.
ತುಂಬ ಖುಷಿ ಅನ್ನಿಸ್ತು ಇಷ್ಟೊತ್ತು ನಿಮ್ಮ ಜೊತೆಯಲ್ಲಿ ಮಾತನಾಡಿದ. ನಮ್ಮ ಭಾಳ ಹೆಮ್ಮೆ ಅನಿಸ್ತು. ಅವಾಗಲೇ ಬರ್ಕೊಂಡೆ, ನಿಮ್ಮ ಚಾನಲ್ ಹೆಸರು ಗಣಪತಿ ಚಾನಲ್, ತಮ್ಮ ಹೆಸರೇ ಇಟ್ಟಿದ್ದೀರಿ ಸರ್. ಆರೋಗ್ಯದ ಬಗ್ಗೆ ವಿಶ್ ಮಾಡಿದರು. ಒಬ್ಬ ವೈದ್ಯನಾಗಿ ಎಲ್ಲ ಜನರಿಗೂ ಹೇಳ್ತೀನಿ, ಮನುಷ್ಯ ನಡೆದಾಡುವ ದೇವರು 111 ವರ್ಷ ಬದುಕಿದರು. ಪ್ರತಿಯೊಬ್ಬರೂ ಕೂಡ ಸೆಂಚುರಿ ಬಾರಿಸ್ಬೇಕು ಸರ್, ನನ್ನ ಆಸೆಯ ಪ್ರಕಾರ. ಯಾಕಂದರೆ ದೇವರು ಮನುಷ್ಯನಿಗೆ ಕೊಟ್ಟಿರೋದು 120 ವರ್ಷ ಆ್ಯಕ್ಚುಲಿ. ನಾಯಿಗೆ 20 ವರ್ಷ, ಕತ್ತೆಗೆ 40 ವರ್ಷ, ಮನುಷ್ಯನಿಗೆ 120 ವರ್ಷ, ಆಮೆಗೆ 150 ವರ್ಷ. ಎಲ್ಲಿವರೆಗೂ ಮನುಷ್ಯ ಆರೋಗ್ಯವಾಗಿ ಒಳ್ಳೆ ಕೆಲಸ ಮಾಡ್ಕೊಂಡಿರ್ತಾನಲ್ಲ, ಅವನ ಆರೋಗ್ಯ ಇರಬೇಕು ಸರ್. ನಾವು, ನೀವು, ನಮ್ಮ ಜೊತೆಗಿರೋರು ಎಲ್ಲರೂ ಕೂಡ, ಇನ್ಕ್ಲೂಡಿಂಗ್ ನಮ್ಮ ಶ್ರೀಧರ್ ಅವ್ರನ್ನೂ ಸೇರಿ, ನಮ್ಮ ಹುಡುಗನ್ನೂ ಸೇರಿ, ನಾವೆಲ್ಲರೂ 100 ವರ್ಷ ಬದುಕೋಣ ಸರ್.
ಹೌದು,
ದೇವ್ರು ಕೊಟ್ಟರೆ ಆಯುಸು, we shall enjoy, let us do good.
thank you.
ನಿಮ್ಮ ಫೀಲ್ಡ್ನೊಳಗೆ you are A giant, ನನ್ನ ಫೀಲ್ಡ್ನಲ್ಲಿ ನನ್ನನ್ನು ಎಲ್ಲೋ ಒಂದು ಕಡೆ ಗುರುತಿಸಿ ಈ ಮಟ್ಟಕ್ಕೆ ನನ್ನನ್ನು ಇಂಟರ್ವ್ಯೂ ಮಾಡೋದಕ್ಕೆ I am grateful to you. Thank you very much sir.
I am also sir,
ಸಮಾಜಕ್ಕೆ ನಿಮ್ಮ ಕಡೆಯಿಂದನೂ ಸಜೆಷನ್ ಬಂದರೆ ಇಂಥ ಸೇವೆ ಮಾಡಿ ಡಾಕ್ಟ್ರೆ ಅಂದರೆ ಶಿರಸಾವಹಿಸಿ ಮಾಡ್ತೀನಿ. ನಮಸ್ಕಾರ.
thank you.